ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಗೌರಿ ಹಬ್ಬಕ್ಕೆ ಹೆಣ್ಮಕ್ಳಿಗೆ ಕೊಡುವಂತಹ ಬಾಗಿನ, ಹಾಗೆ ಗೌರಿಗೆ ಇಡುವಂತಹ ಬಾಗಿನದಲ್ಲಿ ಯಾವೆಲ್ಲ ಮಂಗಳದ್ರವ್ಯಗಳಿರಬೇಕು, ಹಾಗೆ ಅದರ ಮಹತ್ವ ಏನು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ನೋಡಿ, ಅವಾಗ ಮಾತ್ರ ನಿಮಗೆ ಪೂರ್ತಿಯಾಗಿ ಅರ್ಥ ಆಗೋದು. ಈ ಒಂದು ಬಾಗಿನನ ಹಲವಾರು ಹೆಸರಲ್ಲಿ ಕರೀತಾರೆ. ಇದನ್ನು ಉಪಯಾನ ದಾನ ಅಂತಲೂ ಸಹ ಕರೀತಾರೆ. ಇನ್ನು ಸಂಸ್ಕೃತದಲ್ಲಿ ಹೇಳಬೇಕಂತಂದರೆ ವೇಣುಪಾತ್ರ ಅಂತಲೂ ಸಹ ಕರೀತಾರೆ. ಇಲ್ಲಿ ನಾನು ಎರಡು ಬಿದಿರು ಮೊರಾನ ತಗೊಂಡಿದ್ದೀನಿ. ಪ್ರತಿ ವರ್ಷ ಬಾಗಿನ ಕೊಡಬೇಕಿದ್ರೂ ಸಹ ಹೊಸ ಬಿದಿರು ಮರನ ತಗೊಂಡು ಮೊದಲು ನೀರಲ್ಲಿ ತೊಳೆದು ಅದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡು ಅರಿಶಿಣನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇಂಟು ಆಕಾರದಲ್ಲಿ ಅರಿಶಿಣನ ಮೊರದ ಎರಡೂ ಭಾಗಕ್ಕೂ ಮೇಲೆ ಕೆಳಗಡೆ ಹಚ್ಕೋಬೇಕು. ಇನ್ನು ಇಲ್ಲಿ ದಾರನ ತೋರಿಸ್ತಾ ಇದ್ದೀನಿ ನೋಡಿ. ಈ ದಾರನ ನಾನು ಹದಿನಾರು ಎಳೆ ದಾರನ ಮಾಡಿಕೊಂಡು ಅದಕ್ಕೆ ಪೂರ್ತಿಯಾಗಿ ಅರಿಶಿಣನ ಹಚ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಒಂದು ಅರಿಶಿಣದ ಕೊಂಬನ್ನು ತಗೊಂಡು ಆ ದಾರದ ಮಧ್ಯಭಾಗಕ್ಕೆ ನಾವು ಆ ಅರಿಶಿಣದ ಕೊಂಬನ್ನು ಕಟ್ಟಬೇಕು. ಹದಿನಾರು ಎಳೆ ಇರುವಂತಹ ದಾರನೇ ಸಿಗುತ್ತೆ. ಅದು ಸಿಕ್ಕಿಲ್ಲ ಅಂತಂದರೆ ಮನೇಲೇ ಹೂ ಕಟ್ಟೋ ದಾರ ಇರುತ್ತಲ್ಲ, ಅದನ್ನು ಹದಿನಾರು ಎಳೆ ಮಾಡಿಕೊಂಡು ಸ್ವಲ್ಪ ಉದ್ದನಾಗಿಯೇ ಇದನ್ನು ಕಟ್ ಮಾಡ್ಕೋಬೇಕು. ಅಂದರೆ ನೀವು ಮೊರಕ್ಕೆ ಪೂರ್ತಿಯಾಗಿ ಗಂಟಾಕೋದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ದಾರನ ಒಂದೇ ಸಲ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಅರಿಶಿನ ಹಚ್ಚಿ ರೆಡಿ ಮಾಡಬೇಕು. ಇದಕ್ಕೆ ಇವಾಗ ಒಂದು ಗಂಟು ಹಾಕಿ ನಾನು ಆ ಅರಿಶಿಣದ ಕೊಂಬನ್ನು ಕಟ್ಕೊಂಡಿದ್ದೀನಿ. ಇನ್ನು ದಾರದ ಆ ಕಡೆ ಮತ್ತು ಇನ್ನೊಂದು ಸೈಡು ಎರಡೂ ಸೈಡು ದಾರದಲ್ಲಿ ನಾನು ಈ ರೀತಿ ಒಂದೊಂದೇ ಗಂಟುಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಟೋಟಲ್ ಆಗಿ ಆ ಪೂರ್ತಿ ದಾರದಲ್ಲಿ ನಮಗೆ ಹದಿನಾರು ಗಂಟು ಇರಬೇಕು. ಅಂದರೆ ಅರಿಶಿಣದ ಕೊಂಬಿಗೆ ಹಾಕಿರುವಂತಹ ಗಂಟನ್ನು ಸೇರಿ ಹದಿನಾರು ಗಂಟುಗಳಿರಬೇಕು. ಈಗ ಒಂದು ಸೈಡು ಏಳು ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ, ಇನ್ನೊಂದು ಸೈಡು ಎಂಟು ಗಂಟನ್ನು ಹಾಕ್ತಾ ಇದ್ದೀನಿ. ಇನ್ನು ಈ ಒಂದು ಬಾಗಿನ ಮನೆ ಹೆಣ್ಮಕ್ಳಿಗೆ ಕೊಡ್ತಾರೆ. ಹೆಣ್ಮಕ್ಳಿಲ್ಲದೆ ಇರೋರು ಬೇರೆ ಹಿರಿಯರಿಗಾಗಿರ್ಬೋದು ಅಥವಾ ಅವ್ರ ಅಕ್ಕ ತಂಗಿ ಈ ರೀತಿ ಬೇರೆಯವ್ರಿಗೂ ಸಹ ಈ ಒಂದು ಬಾಗಿನನ ಕೊಡ್ಬೋದು. ಈ ಬಾಗಿನ ಕೊಡೋದ್ರಿಂದ ಮುತ್ತೈದ ಭಾಗ್ಯ ಗಟ್ಟಿಯಾಗುತ್ತೆ, ಹಾಗೆ ಮನೇಲಿ ದವಸ ಧಾನ್ಯಗಳು ತುಂಬಿ ತುಳ್ಕುತ್ತೆ ಅಂತ ಈ ಒಂದು ಬಾಗಿನನ ಕೊಡ್ತೀವಿ. ಪ್ರತಿಯೊಂದು ಪೂಜೆಗೂ ಪ್ರತಿಯೊಂದು ವ್ರತಕ್ಕೂ ಸಹ ಅದರದ್ದೇ ಆದ ಹಿನ್ನೆಲೆ ಮಹತ್ವ ಇರುತ್ತೆ. ಹಾಗೆ ನಾವು ಗೌರಿಗೆ ಇಡುವಂತಹ ಬಾಗಿನ ಆಗಿರ್ಬೋದು ಅಥವಾ ಹೆಣ್ಮಕ್ಳು ಕೊಡುವಂತಹ ಬಾಗಿನ ಆಗಿರ್ಬೋದು, ಅದಕ್ಕೂ ಸಹ ಅದರದ್ದೇ ಆದ ಒಂದು ಹಿನ್ನೆಲೆ ಕತೆ ಅಂತ ಇರುತ್ತಲ್ವ. ಆ ಕತೆ ಏನಂತ ಚಿಕ್ಕದಾಗಿ ಹೇಳ್ತೀನಿ. ಗೌರಿ ಶಿವನ ಮದುವೆ ಆಗಿ ಕೈಲಾಸಕ್ಕೆ ಹೋಗಿ ಹೋಗ್ತಾರಂತೆ. ಆಗ ಆ ಗಿರಿರಾಜ ಪುತ್ರಿ ಕೈಲಾಸಕ್ಕೆ ಹೋಗಬೇಕಾದ್ರೆ, ಅಂದರೆ ಗೌರಿ ಕೈಲಾಸಕ್ಕೆ ಹೋಗಬೇಕಾದ್ರೆ ಅವ್ರ ತಂದೆಗೆ ತುಂಬಾ ನೋವಾಗತ್ತಂತೆ. ಇದನ್ನು ಗಮನಿಸಿದ ಶಿವ ವರ್ಷದಲ್ಲಿ ಒಂದು ತಿಂಗಳು ನಾನು ಗೌರಿನ ತವರು ಮನೆಗೆ ಕಳಿಸ್ತೀನಿ ಅಂತ ಮಾತು ಕೊಡ್ತಾನಂತೆ. ಅಂದರೆ ಭೂಲೋಕಕ್ಕೆ ಕಳಿಸ್ತೀನಿ ಅಂತ ಹೇಳ್ತಾರೆ. ಆದ್ದರಿಂದ ಗೌರಿ ಪ್ರತಿಯೊಬ್ಬರು ಮನೆಗೂ ಹೋಗಿ ಬಾಗಿನನ ಸ್ವೀಕರಿಸಿ ಅವ್ರಿಗೆ ಅಷ್ಟ ಐಶ್ವರ್ಯ ಮುತ್ತೈದೆ ಭಾಗ್ಯನ ಕೊಟ್ಟು ತಾನು ಕೈಲಾಸಕ್ಕೆ ಹಿಂತಿರುಗ್ತಾಳಂತೆ. ಗೌರಿನ ಕರ್ಕೊಂಡೋಗೋದಕ್ಕೆ ಗಣೇಶ ಬರ್ತಾರೆ ಅನ್ನೋದಂತೂ ಎಲ್ಲರಿಗೂ ಗೊತ್ತೇ ಇದೆ. ಅದರಿಂದ ಈ ಒಂದು ತಿಂಗಳಲ್ಲಿ ಗೌರಿ ನಾನಾ ರೂಪದಲ್ಲಿ ಪೂಜೆನ ಸ್ವೀಕರಿಸ್ತಾಳಂತೆ. ಅಂದರೆ ಮಂಗಳಗೌರಿ, ಸ್ವರ್ಣಗೌರಿ ಈ ರೀತಿಯಾಗಿ ಬೇರೆ ಬೇರೆ ಹೆಸರುಗಳಿಂದ ಕರೆಸ್ಕೊಂಡು ಪೂಜೆನ ಸ್ವೀಕರಿಸಿ ಕೊನೆಯದಾಗಿ ಬಾಗಿನನ ತಗೊಂಡು ಕೈಲಾಸಕ್ಕೆ ಹೋಗ್ತಾಳೆ. ಆದ್ದರಿಂದ ಪ್ರತಿಯೊಬ್ಬ ತಾಯಿಯು ಮದುವೆ ಆದ ಹೆಣ್ಮಕ್ಳಿಗೆ ಮನೆಗೆ ಕರೆದು ಈ ರೀತಿ ಬಾಗಿನನ ಕೊಡ್ತಾರೆ. ಈ ರೀತಿ ಬಾಗಿನ ಕೊಡೋದ್ರಿಂದ ಹೆಣ್ಮಕ್ಳು ಖುಷಿಯಾಗಿರ್ತಾರೆ.
ಜೊತೆಗೆ ಬಾಗಿನ ಕೊಟ್ಟ ತಾಯಿ ಮನೆಯೂ ಸಹ ಸುಖ, ಸಂತೋಷ, ಸಂಪತ್ತು, ಸಮೃದ್ಧಿಯಿಂದ ಕೂಡುತ್ತೆ ಅನ್ನೋ ನಂಬಿಕೆ ಮೇಲೆ ಬಾಗಿನನ ಕೊಡ್ತಾರೆ. ಇನ್ನು ಈ ಒಂದು ಬಾಗಿನನ ತಮ್ಮ ಹೆಣ್ಮಕ್ಳಿಗೆ ಮಾತ್ರ ಅಲ್ಲದೆ ಬೇರೆಯವ್ರಿಗೂ ಕೊಡ್ಬೋದು, ಅಥವಾ ಹೆಣ್ಮಕ್ಳು ಇಲ್ಲದೇ ಇರೋರು ಕೂಡ ಬೇರೆ ಹದಿನಾರು ಜನ ಮುತ್ತೈದೆಯರಿಗೆ ಕೊಡ್ತಾರೆ. ಯಾಕೆ ಅಂದರೆ ಆ ಹದಿನಾರು ಮುತ್ತೈದೆಯರು ಕೂಡ ಷೋಡಶ ಲಕ್ಷ್ಮಿ ಅಂತ ಕರೀತಾರೆ. ಅಂದರೆ ಗೌರಿ, ಪದ್ಮ, ಶುಚಿ, ಮೇಧಾ, ಸಾವಿತ್ರಿ, ವಿಜಯ, ಜಯ, ದೇವಸೇನ, ಸಹ, ಮಾತರಲೋಕ, ಮಾತಾರ, ಶಾಂತಿ, ಪೃಥ್ವಿ, ಧೃತಿ, ತುಷ್ಟಿ, ಸದ್ವದೇವಿ, ಈ ರೀತಿಯಾಗಿ ಹದಿನಾರು ದೇವತೆಗಳು ಅಂದರೆ ಹದಿನಾರು ಜನ ಮುತ್ತೈದೆಯರು ಅಂತ ಅವ್ರಿಗೆ ಈ ಒಂದು ಬಾಗಿನನ ಕೊಡ್ತಾರೆ. ಅಷ್ಟು ಶಕ್ತಿ ಇಲ್ಲದೆ ಇರೋರು ಕನಿಷ್ಠ ಪಕ್ಷ ಒಂಬತ್ತು ಜನ ಅಥವಾ ಐದು ಜನ ಅಥವಾ ಮೂರು ಜನಕ್ಕೂ ಕೊಡ್ಬೋದು. ಅಷ್ಟೆಲ್ಲ ಶಕ್ತಿನೇ ಇಲ್ಲ ಅಂತ ಅನ್ನೋರು ಒಬ್ರಿಗೂ ಸಹ ಕೊಡ್ಬೋದು. ಇನ್ನು ನಮಗೆ ಎಷ್ಟೇ ಸೌಕರ್ಯ ಇದ್ರೂ ಸಹ ಬಿದಿರು ಮರದಲ್ಲೇ ಬಾಗಿನ ಕೊಡಬೇಕಂತೆ. ಯಾಕೆ ಅಂತಂದರೆ ಬಿದಿರಿನಲ್ಲಿ ಲಕ್ಷ್ಮೀನಾರಾಯಣ ಇರ್ತಾರೆ ಅಂತ. ಅಂದರೆ ಒಂದು ಮರದಲ್ಲಿ ಲಕ್ಷ್ಮಿ ಇದ್ದರೆ ಇನ್ನೊಂದು ನಾರಾಯಣ ಮರದಲ್ಲಿ ನಾರಾಯಣ ಇರ್ತಾರಂತೆ. ಹಾಗಾಗಿ ಲಕ್ಷ್ಮೀನಾರಾಯಣ ಸಮೇತರಾಗಿ ನಮಗೆ ಬಾಗಿನನ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಬಿದಿರು ಮರದಲ್ಲೇ ಬಾಗಿನನ ಕೊಡಬೇಕು. ಈಗೆಲ್ಲ ಕೆಲವರು ಬೆಳ್ಳಿ ಅಥವಾ ಬೇರೆ ಬೇರೆದ್ರಲ್ಲಿ ಕೊಡ್ತಾರೆ, ಅದು ಅವರವರ ನಂಬಿಕೆ ಮತ್ತು ಅವರವರ ಮನಸ್ಸಿಗೆ ಬಂದಿದ್ದು. ಆದರೆ ಬಿದಿರು ಮರದಲ್ಲಿ ಕೊಟ್ಟರೆ ತುಂಬಾ ಒಳ್ಳೆಯದು. ಇನ್ನು ನಾವು ಈ ಮರದೊಳಗಡೆ ಇಡುವಂತಹ ಬಾಗಿನದಲ್ಲಿ ಹದಿನಾರು ಮಂಗಳದ್ರವ್ಯ ಇರಬೇಕು. ಇಲ್ಲಿ ಸ್ವಲ್ಪ ಅಕ್ಕಿನ ಹಾಕ್ಕೊಂಡಿದ್ದೀನಿ. ನಾನು ಮೊದಲೇ ಒಂದು ಸಲ ಹೇಳಿದ್ದೀನಿ ನಾವು ಇಡುವಂತಹ ಬಾಗಿನ ವಸ್ತುದಲ್ಲಿ ಯಾವೆಲ್ಲ ಆದಿದೇವತೆಗಳಿರುತ್ತೆ ಅಂತ. ಆದರೆ ಇನ್ನೊಂದು ಸಲ ಚಿಕ್ಕದಾಗಿ ಹೇಳ್ತೀನಿ ನೋಡಿ. ಅಕ್ಕಿಯಲ್ಲಿ ಶ್ರೀಲಕ್ಷ್ಮಿ ಇರ್ತಾರೆ, ಹಾಗೆ ವೀಳ್ಯದೆಲೆಯಲ್ಲಿ ಧನಲಕ್ಷ್ಮಿ, ಅಡಿಕೆಯಲ್ಲಿ ಇಷ್ಟಾಲಕ್ಷ್ಮಿ, ಹಣ್ಣಲ್ಲಿ ಜ್ಞಾನಲಕ್ಷ್ಮಿ, ಜೊತೆಗೆ ತೆಂಗಿನಕಾಯಿ ತೆಂಗಿನಕಾಯಿ ಬಂದು ಸಂತಾನಲಕ್ಷ್ಮಿ. ಇನ್ನು ಬಳೆಯಲ್ಲಿ ಸರಸ್ವತಿ ಇರ್ತಾರಂತೆ, ಹಾಗಾಗಿ ಬಳೆನ ಇಟ್ಕೋಬೇಕು. ನಾನು ಆಲ್ರೆಡಿ ಒಂದ್ಸಲ ವರಮಹಾಲಕ್ಷ್ಮಿ ವಿಡಿಯೋ ಮಾಡಿದ್ನಲ್ಲ, ಅದರಲ್ಲಿ ಹೇಳಿದ್ದೀನಿ, ಹಾಗಾಗಿ ಸಿಂಪಲ್ಲಾಗಿ ಹೇಳಿ ಮುಗಿಸ್ತಾ ಇದ್ದೀನಿ ಅಷ್ಟೇ. ಇನ್ನು ಬ್ಲೌಸ್ ಪೀಸನ್ನ ಇಟ್ಕೊಳ್ತಾ ಇದ್ದೀನಿ. ಬ್ಲೌಸ್ ಪೀಸ್ ಆದರೂ ಇಡ್ಬೋದು, ಕೆಲವರು ಸೀರೆನೂ ಇಡ್ತಾರೆ. ಸೀರೆ ಇಟ್ಟರೆ ಒಳ್ಳೆಯದು, ಪೂರ್ಣ ವಸ್ತ್ರ ಅಂತ ಕರಿತೀವಿ. ನನಗಿಲ್ಲಿ ಮೊರದಲ್ಲಿ ಜಾಗ ಸಾಕಾಗಿಲ್ಲ ಅಂತ ಬ್ಲೌಸ್ ಪೀಸ್ ಇಟ್ಟು ತೋರಿಸ್ತಾ ಇದ್ದೀನಿ, ನೀವು ಸೀರೆನೇ ಇಡಿ. ನಾವಿಡುವಂತಹ ವಸ್ತ್ರದಲ್ಲಿ ವಸ್ತ್ರಲಕ್ಷ್ಮಿ ಇರ್ತಾರೆ. ಇನ್ನು ಅರಿಶಿನ ಕುಂಕುಮ, ಈಗ ಸುಮಾರು ರೀತಿಯಾಗಿ ಅರಿಶಿನ ಕುಂಕುಮದ ಡಬ್ಬಗಳು ಬಂದಿದೆ ಅಲ್ವಾ, ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಆ ರೀತಿಯಾಗಿ ಅರಿಶಿನ ಕುಂಕುಮನ ಇಡ್ಬೋದು. ಅರಿಶಿನದಲ್ಲಿ ಗೌರಿ ದೇವಿ ಇದ್ದರೆ ಕುಂಕುಮದಲ್ಲಿ ಮಹಾಲಕ್ಷ್ಮಿ ಇರ್ತಾರೆ. ಇದ್ರ ಜೊತೆಗೆ ಕೆಲವೊಂದು ದವಸ ಧಾನ್ಯಗಳನ್ನ ಇಡಬೇಕು. ನಾನಿಲ್ಲಿ ತೊಗರಿಬೇಳೆ ಇಡ್ತಾ ಇದ್ದೀನಿ. ತೊಗರಿಬೇಳೆಯಲ್ಲಿ ವರಮಲ ವರಲಕ್ಷ್ಮಿ, ಇನ್ನು ಉದ್ದಿನ ಬೇಳೆಯಲ್ಲಿ ಸಿದ್ಧಲಕ್ಷ್ಮಿ. ಇದ್ರ ಜೊತೆಗೆ ಕಡಲೆಬೇಳೆ ಇಟ್ಟಿದ್ದೀನಿ. ಎರಡು ರೀತಿಯಾಗಿ ಧಾನ್ಯ ಇಡಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಕಡಲೆಬೇಳೆನ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಇದ್ರ ಬದಲಾಗಿ ಕಡಲೆಕಾಳನ್ನು ಸಹ ಇಡ್ಬೋದು. ಇದನ್ನೆಲ್ಲ ಇಟ್ಮೇಲೆ ನಾನಿಲ್ಲಿ ಒಂದಚ್ಚು ಬೆಲ್ಲನ ಇಟ್ಕೊಳ್ತಾ ಇದ್ದೀನಿ. ಬೆಲ್ಲದಲ್ಲಿ ರಸಲಕ್ಷ್ಮಿ ಇರ್ತಾರಂತೆ, ಹಾಗಾಗಿ ಬೆಲ್ಲ ಇಡ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ತರಕಾರಿಗಳನ್ನ ಇಟ್ಕೋಬೇಕು. ಕೆಲವೊಬ್ಬರು ಐದು ಥರ ಒಂಬತ್ತು ರೀತಿಯಾಗಿ ತರಕಾರಿಗಳನ್ನೆಲ್ಲ ಇಡ್ತಾರೆ. ನಾನಿಲ್ಲಿ ಬೀನ್ಸು ಮತ್ತು ಕ್ಯಾರೆಟು, ಒಂದು ಸೌತೆಕಾಯಿನ ಇಟ್ಕೊಳ್ತಿದ್ದೀನಿ. ಹಣ್ಣು ಅಷ್ಟೇ ಕೆಲವೊಬ್ಬರು ಐದು ರೀತಿ ಇಡ್ತಾರೆ. ನೀವು ಯಾವ ರೀತಿಯಾಗಿ ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟು ಹಣ್ಣುಗಳನ್ನ ಇಡ್ಬೋದು. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಮುಡಿಯುವಂತಹ ಮಲ್ಲಿಗೆ ಹೂವು, ಅಂದರೆ ಪರಿಮಳ ಇರುವಂತಹ ಹೂವನ್ನ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾವು ಮುಖ್ಯವಾಗಿ ಈ ಒಂದು ಗೌರಿ ಹೂವು ಅಂದರೆ ಗೌರಿ ದಾರನ ಇಡಲೇಬೇಕು. ನಾವು ಗೌರಿ ಬಾಗಿನ ಕೊಡ್ತಾ ಇರೋದ್ರಿಂದ ಈ ರೀತಿ ಗೌರಿ ದಾರ ಇಡಲೇಬೇಕಾಗತ್ತೆ. ಆ ಗೌರಿ ದಾರ ಅಂದರೆ ಹದಿನಾರು ಎಳೆ ಮಾಡಿ ಹೂವನ್ನು ಕಟ್ಟಿ ಇಡಬೇಕು. ಇಲ್ಲಿ ನಾನಿವಾಗ ಬಾಗಿನ ಸೆಟ್ ಅಂತ ಬರುತ್ತಲ್ಲ, ಅದನ್ನು ತಗೊಂಡಿದ್ದೀನಿ. ಇದರಲ್ಲಿ ಏನೇನಿರುತ್ತೆ ಅಂತಂದರೆ ಕನ್ನಡಿ ಇರುತ್ತೆ. ಕನ್ನಡಿ ಬಂದು ರೂಪಾಲಕ್ಷ್ಮಿ, ಬಾಚಣಿಗೆ ಶೃಂಗಾರಲಕ್ಷ್ಮಿ, ಕಾಡಿಗೆ ಲಜ್ಜಾಲಕ್ಷ್ಮಿ. ಇದ್ರೊಳಗಡೆ ಎಂತ ಇರುವಂತಹ ಅರಿಶಿನ ಕುಂಕುಮದ ಅರ್ಥ ಆವಾಗಲೇ ಹೇಳಿದ್ದೀನಲ್ವ. ಇದಿಷ್ಟನ್ನು ಇಟ್ಕೊಂಡು ತೆಂಗಿನಕಾಯಿ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮನ ಇಟ್ಟು ಈ ರೀತಿಯಾಗಿ ನಾವು ಬಾಗಿನನ್ನು ಮುಚ್ಚಬೇಕು. ಇವಾಗ ಅಂದರೆ ಒಂದು ಮೊರನ ಈ ರೀತಿಯಾಗಿ ಉಲ್ಟಾ ಮಾಡಿಕೊಂಡು ಮುಚ್ಚಿ ಅದಕ್ಕೆ ದಾರನ ಕಟ್ಟಬೇಕು. ಯಾವ ರೀತಿಯಾಗಿ ದಾರ ಕಟ್ಟಬೇಕು ಅಂತ ತೋರಿಸ್ತೀನಿ ನೋಡಿ. ಹಾಗೆ ನಾನು ಲಾಸ್ಟ್ ಟೈಮು ದೇವ್ರ ವಿಡಿಯೋಗಳು ಮಾಡಿದಾಗ ಕೆಲವೊಬ್ರು ಕಮೆಂಟ್ ಮಾಡಿದ್ರಿ, ಒಬ್ಬರು ಇಬ್ಬರು ಅಷ್ಟೇ ಕಮೆಂಟ್ ಮಾಡಿದ್ದು. ಏನಂತ ಅಂದರೆ ನೀವು ವಿಡಿಯೋ ಮಾಡ್ತೀರಲ್ವ, ಬಳೆ ಹಾಕೋ ಮಾಡಿ ಅಂತ ಕರೆ ಕಮೆಂಟ್ ಮಾಡಿದ್ರಿ. ನನ್ನ ಕೈಯಲ್ಲಿ ಬಳೆ ಇಲ್ಲದೆ ಇರೋ ದಿನನೇ ಇಲ್ಲ. ನಾನು ಟ್ವೆಂಟಿ ಫೋರ್ ಅವರ್ಸ್ ಕೂಡ ಬಳೆ ಹಾಕೇ ಇರ್ತೀನಿ. ಬಳೆ ನಮ್ಮನೇಲಿ ತೆಗೆಯೋದು ಇಲ್ಲ. ಏನಂದರೆ ಇನ್ನೂ ಸ್ವಲ್ಪ ಜನ ಪಾಸಿಟಿವಾಗಿ ಕಮೆಂಟ್ ಮಾಡ್ತೀರಲ್ವ, ಆಗ ಅದಕ್ಕೂ ಮುಂಚೆ ಏನು ಹೇಳಿದ್ರಂದರೆ ನೀವು ಇಡೋವಂಥ ವಸ್ತುಗಳು ಸರಿಯಾಗಿ ಕಾಣಿಸ್ತಾ ಇಲ್ಲ, ಬಳೆನ ಸ್ವಲ್ಪ ಹಿಂದೆ ಮಾಡಿಕೊಂಡು ವಿಡಿಯೋ ಮಾಡಿ, ತುಂಬ ಡಿಸ್ಟರ್ಬ್ ಅಂತ ಅನಿಸುತ್ತೆ ಅಂತ ಹೇಳಿದರು. ಹಾಗಾಗಿ ನಾನು ಬಳೆನ ಸ್ವಲ್ಪ ಹಿಂದೆ ಮಾಡ್ಕೊಂಡು ವಿಡಿಯೋ ಮಾಡಿದ್ದೆ ಅಷ್ಟೇ. ಬಟ್ ನಿಮ್ಗೆ ಅದರಲ್ಲಿ ಬಳೆ ಕಾಣಿಸ್ತೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಒಬ್ಬರು ಇಬ್ಬರು ಆ ರೀತಿ ಕಮೆಂಟ್ ಮಾಡಿದ್ರಿ. ನಮ್ಮನೇಲಿ ಬಳೆ ಹಾಕ್ಕೊಂಡೇ ಇರ್ತೀನಿ. ಇದಕ್ಕೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಸಾಕಷ್ಟು ಜನ ಬೇರೆ ಬೇರೆ ಕ್ವಶನ್ ಕೇಳಿರ್ತೀರ, ತುಂಬ thanks. But ಇನ್ನೊಂದು ಏನು ಹೇಳ್ತೀನಿ ಅಂದರೆ ವೀಡಿಯೋನ ಕಂಪ್ಲೀಟಾಗಿ ನೋಡಿ. ನೀವು ಕೇಳೋವಂಥ ಕ್ವಶನ್ಗೆ ನಾನು ಆನ್ಸರ್ ಮಾಡಿರ್ತೀನಿ. ನಿಮಗೆ ಉತ್ತರ ಸಿಗಬೇಕಂತಲೇ ನಾನು ವೀಡಿಯೋನ ಪ್ರತಿಯೊಂದನ್ನು ಸಹ ನೆನಪಿಟ್ಕೊಂಡು ಅದರಲ್ಲಿ ಡೀಟೇಲ್ಸನ್ನು ಹೇಳಿರ್ತೀನಿ. ನೋಡಿ, ಈಗ ದಾರನ ಕಟ್ಟೋದು ಯಾವ ರೀತಿ ಅಂತಂದರೆ ಅರಿಶಿನದ ಕೊಂಬು ನಾವು ಏನು ಮೊರನ ಮುಚ್ಚಿದ್ದೀವಲ್ವ ಅದ್ರ ಮಧ್ಯಭಾಗದಲ್ಲಿ ಬರೋ ರೀತಿಯಾಗಿ ಒಂದು ಸೈಡ್ ಕಟ್ಟಿದ ಮೇಲೆ ಇನ್ನೊಂದು ಸೈಡು ಸಹ ನಾನು ವೀಡಿಯೋಲಿ ತೋರಿಸೋ ರೀತಿಯಾಗಿ ಗಟ್ಟಿಯಾಗಿ ಕಟ್ಕೋಬೇಕು. ನಾವು ಹಾಕಿರುವಂತಹ ಅದು ಮಂಗಳ ದ್ರವ್ಯಗಳು ಬೇರೆಯವ್ರ ಕಣ್ಣಿಗೆ ಕಾಣಿಸ್ಬಾರ್ದು, ಹಾಗೆ ಅದು ಓಪನ್ ಇರೋ ರೀತಿ ಇರಬಾರ್ದು. ಅದಕ್ಕೋಸ್ಕರ ನೀಟಾಗಿ ಇದು ಕ್ಲೋಸ್ ಆಗೋ ಥರ ಕಟ್ಕೋಬೇಕು. ಈ ರೀತಿಯಾಗಿ ಗಂಟನ್ನು ಹಾಕಿದ್ಮೇಲೆ ಅದರಲ್ಲಿ ಇರುವಂತಹ ಎಕ್ಸ್ಟ್ರಾ ದಾರನ ಕಟ್ ಮಾಡಿಬಿಡಿ. ಯಾಕೆಂದರೆ ನಾವು ಹಾಕಿರುವಂತಹ ಹದಿನಾರು ಗಂಟುಗಳು ನಾವು ಕಟ್ ಮಾಡಿದಾಗ ಹೊರಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಎಕ್ಸ್ಟ್ರಾ ದಾರನ ಕೆಳಗಡೆ ಈ ರೀತಿಯಾಗಿ ಸಿಗಿಸ್ಬಿಟ್ರೆ ಆಯಿತು. ಕೆಲವೊಬ್ಬರು ಈ ಒಂದು ಬಾಗಿನದ ಏನು ನಾವು ವಸ್ತುಗಳನ್ನ ಹಾಕಿದ್ದೀವಿ ಇದ್ರ ಒಳಗಡೆಗೆ ಬೆಳ್ಳಿ ಕಾಲುಂಗ್ರ ಅಥವಾ ಬೇರೆ ಬೇರೆ ವಸ್ತುಗಳನ್ನ ಇಟ್ಟು ಸಹ ಕೊಡ್ತಾರೆ. ಅಂದರೆ ಅವರವರ ಶಕ್ತಿ, ಅವರವರ ನಂಬಿಕೆ, ಅವರವರ ಆಚರಣೆಗೆ ಹೇಗೆ ಬಂದಿರುತ್ತೆ ಆ ರೀತಿಯಾಗಿ ಮಾಡಿ. ಅಂದರೆ ಇದಿಷ್ಟು ಮಾತ್ರ ಕಂಪಲ್ಸರಿ ಇರಲೇಬಾ ಇರಲೇಬೇಕಾಗಿರುವಂತಹ ಮಂಗಳ ದ್ರವ್ಯಗಳು. ಇದ್ರ ಜೊತೆಗೆ ನೀವು ಏನು ಇಡ್ತೀರಾ, ಏನು ಎಕ್ಸ್ಟ್ರಾ ಸೇರಿಸ್ಬೇಕಂತೀರಾ ಅದು ನಿಮ್ಮ ಒಂದು ಶಕ್ತಿಗೆ ಬಿಟ್ಟಿದ್ದು. ಈಗ ನೋಡಿ, ಈ ಅರಿಶಿನ ಕೊನೆ ಅಂದರೆ ಅರಿಶಿನ ಕೊಂಬಿತ್ತಲ್ಲ, ಅದಕ್ಕೆ ಮತ್ತು ಗಂಟಿಗೆ ಅರಿಶಿನ ಕುಂಕುಮನ ಹಚ್ಕೊಂಡು ಅದ್ರ ಮೇಲೆ ಎರಡು ವೀಳ್ಯದೆಲೆ, ಅಡಿಕೆ, ಎರಡು ಬಾಳೆಹಣ್ಣು, ಹೂವು, ಈ ರೀತಿಯಾಗಿ ಗೆಜ್ಜೆ ವಸ್ತ್ರನ ಹಾಕ್ಕೊಳ್ತಾ. ಈ ರೀತಿ ಎಲ್ಲ ಸಿದ್ಧತೆಗಳನ್ನು ಮಾಡಿದ್ಮೇಲೆ ಕೆಲವೊಬ್ಬರು ದೇವಸ್ಥಾನಕ್ಕೆ ಈ ಒಂದು ಬಾಗಿನನ ಕೊಟ್ಟು ಪೂಜೆ ಮಾಡಿಸ್ಕೊಂಬರ್ತಾರೆ. ಇನ್ನು ಕೆಲವೊಬ್ಬರು ಮನೆಯಲ್ಲೇ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾರೆ. ಇನ್ನೂ ಕೆಲವೊಬ್ಬರು ಆ ಹೊಸ್ತಿಲ ಮೇಲೆ ಇಟ್ಟು ಸಹ ಪೂಜೆ ಮಾಡ್ತಾರೆ. ನಿಮ್ಮ ಆಚರಣೆಯಲ್ಲಿ ಹೇಗಿರುತ್ತೆ ಆ ರೀತಿಯಾಗಿ ಮಾಡಿ ನೀವು.
ಈ ಬಾಗಿನನ ಯಾವ ರೀತಿ ಕೊಡಬೇಕಂದ್ರೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಗೆಜ್ಜೆ ವಸ್ತ್ರನ ಯಾವ ರೀತಿಯಾಗಿ ಹಾಕಿದ್ದೀನಿ ಅದು ಕೊಡೋರ್ ಕಡೆ ಇರಬೇಕು. ಇನ್ನೊಂದು ಮೊರ ಆ ಕಡೆ ತಿರುಗಿದೆ ನೋಡಿ, ಅದು ಬಾಗಿನನ ತೆಗೆದುಕೊಳ್ತಾರಲ್ಲ ಅವ್ರ ಕಡೆಗೆ ಇರಬೇಕು. ಇನ್ನು ಸೀರೆ ಸೆರಗನ್ನ ಕೊಡೋರು ಮತ್ತು ತೆಗೆದುಕೊಳ್ಳೋರು ಇಬ್ಬರು ಆ ಸೀರೆ ಸೆರಗನ್ನ ಈ ಮೊರದ ಮೇಲೆ ಮುಚ್ಚಿ ಒಂದು ಮಂತ್ರನ ಹೇಳಬೇಕಾಗತ್ತೆ. ಅದೇನೆಂದರೆ ಮುತ್ತೈದೆ ಮುತ್ತೈದೆ ಮೊರದ ಬಾಗಿನ ತಗೋ ಅಂತ ಹೇಳಬೇಕು. ಇನ್ನು ಈ ಬಾಗಿನನ ತೆಗೆದುಕೊಳ್ಳೋರು ಸಾವಿತ್ರಿ ಸಾವಿತ್ರಿ ಮರದ ಬಾಗನ ಕೊಡು ಅಂತ ಹೇಳಬೇಕಾಗತ್ತೆ. ಈ ರೀತಿ ಹೇಳಿ ಈ ಮರದ ಬಾಗಿನನ ಕೊಡೋದ್ರಿಂದ ಅಥವಾ ಗೌರಿಗೆ ಇಡೋದ್ರಿಂದ ಇದರ ಪೂರ್ಣ ಫಲ ನಮಗೆ ಸಿಗುತ್ತೆ. ಗೌರಿಗೆ ಇಟ್ಟಿರುವಂತಹ ಬಾಗಿನನ ಮನೆ ಹೆಣ್ಮಕ್ಳಿಗೆ ಅಥವಾ ಹಿರಿಯರಿಗೆ ದಾನ ಮಾಡ್ಬೋದು. ಇನ್ನು ಮನೆ ಹೆಣ್ಮಕ್ಳಿಗೆ ಈ ಒಂದು ಬಾಗಿನನ ಕೊಟ್ಟ ಮೇಲೆ ಇದ್ರ ಒಳಗಡೆ ಇರುವಂತಹ ಪ್ರತಿಯೊಂದು ಪದಾರ್ಥಗಳನ್ನ ನಾವು ಬಳಸ್ಕೋಬೇಕು. ಬಳೆ ಆಗಿರ್ಬೋದು, ಸೀರೆ ಆಗಿರ್ಬೋದು, ಧಾನ್ಯಗಳಾಗಿರ್ಬೋದು, ಗಳನ್ನೆಲ್ಲ ಪೂರ್ತಿಯಾಗಿ ನಾವು ಬಳಸ್ಕೊಳ್ಳೋದ್ರಿಂದ ನಮಗೂ ಸಹ ಬಾಗಿನ ತಗೊಂಡಿರುವಂತಹ ಪೂರ್ಣ ಫಲ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.